ಅಂದರೆ ಗ್ಲಾಸ್ ಥರ ಹೊಳಿಬೇಕು, ಶೈನಿಂಗ್ ಆಗಿ ಕಾಣಬೇಕು, ಬ್ರೈಟ್ನಿಂಗ್ ಆಗಿ ಕಾಣಬೇಕು ಅನ್ನುವವರಿಗೆ ಈ ವಿಡಿಯೋ ಪೂರ್ತಿ ನೋಡಿ, ಸ್ವಲ್ಪ ನೋಡಬೇಡಿ, ಪೂರ್ತಿ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗತ್ತೆ. ತುಂಬಾ ಈಸಿ ಇದೆ. ಸ್ವಲ್ಪ ರೊಕ್ಕದಲ್ಲಿ ನಾವು ಸ್ಕ್ರಬ್ಬು ಹಾಗೆ ಪ್ಯಾಕ್ ಹಾಕಿ ಮುಖವನ್ನು ಕ್ಲೀನಾಗಿ ಮಾಡ್ಕೋಬೋದು. ಗ್ಲಾಸ್ ಥರ ಹೊಳೆಯುತ್ತೆ ನೋಡಿ. ನಾನೀಗ ಇದೆಲ್ಲ ರೆಡಿ ಮಾಡಿದ ನಂತರ ಲಾಸ್ಟ್ ನಾನು ಈ ವಿಡಿಯೋ ಮಾಡೋದು ನೋಡಿ ಯಾವ ರೀತಿ ಆಗಿದೆ ಅಂದ್ಕೊಂಡು. ನೋಡಿದ್ರಲ್ಲ, ನಾನು ಹತ್ರದಿಂದ ತೋರಿಸಿದ್ದೀನಿ ಎಷ್ಟು ಪಳಪಳ ಹೊಳೆಯುತ್ತೆ, ಗ್ಲಾಸ್ ಥರ ಹೊಳೆಯುತ್ತೆ ಅಲ್ವಾ. ಅದಕ್ಕೆ ಇದು ಬ್ಲ್ಯಾಕ್ ಇದ್ದವರಿಗೂ ಕೂಡ ವೈಟ್ ಆಗ್ತಾ ಬರ್ತೀರಾ, ಹಾಗೆ ಬ್ಲ್ಯಾಕ್ ಸ್ಕಿನ್ನು ಕೂಡ ವೈಟ್ ವೈಟ್ ಆಗಿ ತುಂಬಾ ಗ್ಲೋ ಆಗಿ ಕಾಣ್ತೀರಾ. ತುಂಬಾ ಈಸಿ ಉಂಟು, ಪ್ರತಿಯೊಬ್ಬರು ಪೂರ್ತಿ ವಿಡಿಯೋ ನೋಡಿ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಯಾಕಂದರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ಮಾಡಿದರೆ ಇನ್ನೂ ಹೆಚ್ಚಿನ ವಿಡಿಯೋವನ್ನು ನಾನು ಹಾಕ್ಬೋದು. ಆಯಿತಾ, ಶುರು ಮಾಡೋಣ. ಇದು 1 ಸ್ಪೂನ್ ಹಾಕ್ತೇನೆ ಈಗ, ಅಂದರೆ ನೆಕ್ಕಿಗೆ ಹಾಗೆ ಮುಖಕ್ಕೆ, ಕಿವಿಗೂ ಸ್ವಲ್ಪ ಹಾಕ್ಬೋದು. ಇದು ಸ್ಕಿನ್ನನ್ನು ತುಂಬ ನ್ಯಾಚುರಲ್ ಆಗಿ ಮಾಡುತ್ತೆ. ಅಂದರೆ ಸ್ಕಿನ್ ಬಗ್ಗೆ ಸ್ವಲ್ಪ ಏನಾದರೂ ಡ್ಯಾಮೇಜ್ ಇದ್ದರೂ ಕೂಡ ಹೋಗುತ್ತೆ. ಸ್ಕಿನ್ನು ಒಂದು ರೀತಿ ಗ್ಲೋ ಆಗಿ ಕಾಣುತ್ತೆ ಕಾಫಿ ಪೌಡ್ರು, ಹಾಗೆ ಕ್ಲೀನ್ ಆಗುತ್ತೆ ಸ್ಕಿನ್ನು. ಇದು 1 ಸ್ಪೂನು ಹಾಕಿದ್ನಲ್ವ, ಹಾಗೆ ಇದಕ್ಕೆ ಸಕ್ಕರೆ ಪೌಡರ್ ಹಾಕಬೇಕು. ಅಂದರೆ ಸಕ್ಕರೆ ಹಾಕಬಾರ್ದು, ಸಕ್ಕರೆ ಹಾಕಿದರೆ ತುಂಬ ತರಿ ತರಿ ಆಗುತ್ತೆ. ಸಕ್ಕರೆಯನ್ನು ಒಂದು ಅರ್ಧದಷ್ಟು ಪೌಡ್ರ್ ಮಾಡಿದರೆ ಸಾಕು. ಇದು ಕೂಡ 1 ಸ್ಪೂನ್ ಹಾಕ್ತೇನೆ. ಹಾಗೆ ಇದಕ್ಕೆ 1 ಸ್ಪೂನು ಜೇನುತುಪ್ಪ ಬೇಕಾಗತ್ತೆ. 1 ಸ್ಪೂನ್, ಇದು ಅಳತೆ ನೋಡಿ, ಇದೇ ರೀತಿ ಅಳತೆ ಆಗಿರಬೇಕು, ತುಂಬ ಜಾಸ್ತಿನೂ ಆಗಿರಬಾರ್ದು, ತುಂಬ ಕಡಿಮೆನೂ ಆಗಿರಬಾರ್ದು, ಸಮ ಪ್ರಮಾಣದಲ್ಲಿ ತಗೋಬೇಕು. ಕಾಫಿ ಪೌಡ್ರು 1 ಸ್ಪೂನ್ ತಗೊಂಡಿದ್ನಲ್ಲ, ಹಾಗೆ ಸಕ್ಕರೆ ಪೌಡ್ರು ಕೂಡ 1 ಸ್ಪೂನು, ಹಾಗೆ ಜೇನುತುಪ್ಪನೂ ಕೂಡ 1 ಸ್ಪೂನು. ಇವಿಷ್ಟೆಲ್ಲ ಸರಿಯಾಗಿ ಮಿಕ್ಸ್ ಮಾಡಬೇಕು, ಅಂದರೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಕಾಫಿ ಪೌಡ್ರು ಕೂಡ ಚೆನ್ನಾಗಿ ಸಕ್ಕರೆ ಎಲ್ಲ ಮಿಕ್ಸಾಗಿ ಒಂದು ರೀತಿ ಪೇಸ್ಟ್ ಆಗುತ್ತೆ, ಆ ರೀತಿ ಆಗಬೇಕು. ಹಾಗೆ ಇದಕ್ಕೆ ನೀರು ಏನು ಸೇರಿಸಬಾರ್ದು, ನೀರು ಸೇರಿಸಬಾರ್ದು. ಇದು ಜೇನುತುಪ್ಪ ಹಾಕಿದ್ರಲ್ಲ, ಅದರಲ್ಲೇ ಅದು ಮಿಕ್ಸ್ ಆಗಬೇಕು. ಅಂದರೆ ಸಕ್ಕರೆ ಸ್ವಲ್ಪ ನೀರು ಹಾಕ್ತಾ ಬರುತ್ತೆ, ಅದು ಸರಿ ಬರುತ್ತೆ. ಒಂದೊಮ್ಮೆ ನಿಮ್ಗೆ ಗಟ್ಟಿ ಅನಿಸ್ಬೋದು, ಗಟ್ಟಿ ಅನಿಸಿದ್ರು ಕೂಡ ಅದು 1-2 ನಿಮಿಷ ಇದೇ ರೀತಿ ನೀವು ತಿರ್ಸ್ತಾ ಇದ್ದರೆ ಅದು ಸ್ವಲ್ಪ ತೆಳ್ಳಗಾಗತ್ತೆ.
ಹಾಗೆ ಇದಕ್ಕೆ ಈಗ ಇನ್ನೊಂದು ವಸ್ತುವನ್ನು ಹಾಕಬೇಕು, ಬಾಳೆಹಣ್ಣು. ಈ ರೀತಿ ಬಾಳೆಹಣ್ಣು ನಿಮ್ಮ ಮನೇಲಿ ಯಾವುದಿದೆ ನೋಡಿ ಅದೇ ರೀತಿ ಆ ಬಾಳೆಹಣ್ಣು ಹಾಕಿದರೆ ಆಯಿತು. ಈ ಬಾಳೆಹಣ್ಣಿನ ಸಿಪ್ಪೆ ಅಷ್ಟೇ ಹಾಕಬೇಕು, ಯಾಕಂದರೆ ಇದು ಸಿಪ್ಪೆಯಲ್ಲಿ ಮುಖ ಕ್ಲೀನಾಗಿ ಹಾಗೆ Scrub ಆಗುತ್ತೆ, ಕ್ಲೀನು ಆಗುತ್ತೆ. ನೀವು ನೋಡಿ ಯಾವ ರೀತಿ ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು, ಅಂದರೆ ಸ್ವಲ್ಪ ಚಿಕ್ಕದಾಗಿ ನಿಮ್ಮ ಕೈಗೆ ಸಿಗೋ ಥರ, ತುಂಬ ದೊಡ್ಡ ಬೇಕು ಅಂದರೆ ದೊಡ್ಡನೂ ಮಾಡ್ಕೋಬಹುದು. ಇದಕ್ಕೆ ಬಾಳೆಹಣ್ಣು ಏನು ಬೇಡ, ಸಿಪ್ಪೆ ಅಷ್ಟೇ ನಮಗೆ ಸಾಕು, ಅಷ್ಟೇ ಸಾಕಾಗತ್ತೆ. ಈ ರೀತಿ ಸಿಪ್ಪೆಯನ್ನು ನೀವು ಹೀಗೆ ಕಟ್ ಮಾಡಿ ಇಟ್ಕೋಬೇಕು, ಅಂದರೆ ಈ ರೀತಿ ಹೀಗೆ ಕಟ್ ಮಾಡಿ ಇಟ್ಕೋಬೇಕು. ಇವಿಷ್ಟು ಬೇಕಾಗುತ್ತೆ. ಈಗ ಯಾವ ರೀತಿ ಮಸಾಜ್ ಮಾಡಬೇಕು ಅನ್ನೋದನ್ನು ತೋರಿಸ್ತೇನೆ. ಇದು Scrub ಆಗುತ್ತೆ, ಹಾಗೆ ಮುಖನೂ ಕ್ಲೀನ್ ಆಗುತ್ತೆ, ಗ್ಲೋ ಬರುತ್ತೆ. ಎರಡು ಒಂದೇ ಸಲ ಆಗಿಬಿಡತ್ತೆ. ಮುಖ ಕ್ಲೀನಾಗಿ ಎಣ್ಣೆ, ಹಾಗೆ ಎಣ್ಣೆ ಜಡ್ಡೆಲ್ಲ ಇರುತ್ತೆ ನೋಡಿ, ಅದೆಲ್ಲ ಹೊರಟೋಗ್ಬಿಡತ್ತೆ. ಅಂದರೆ ಕೆಲವೊಬ್ಬರಿಗೆ ಎಷ್ಟೇ ಮುಖ ಕ್ಲೀನ್ ಇದ್ರೂ ಕೂಡ ಎಣ್ಣೆ ಒಂದು ಎಣ್ಣೆ ಎಣ್ಣೆ ಇರುತ್ತೆ ನೋಡಿ, ಅದು ಹೋಗುತ್ತೆ. ಹಾಗೆ Scrub ಆಗುತ್ತೆ. ಏನಾದರೂ ಕೊಳೆಯೆಲ್ಲ ಇರುತ್ತೆ ನೋಡಿ, ಏನಾದರೂ ಡೆಡ್ ಸ್ಕಿನ್ನೆಲ್ಲ ಇರುತ್ತೆ, ಅದೆಲ್ಲ ಹೊರಟೋಗ್ಬಿಡತ್ತೆ. ಇದನ್ನು ಈಗ ಯಾವ ರೀತಿ ಹಚ್ಕೋಬೇಕು, ಹಾಗೆ ಮಸಾಜ್ ಮಾಡೋದನ್ನು ತೋರಿಸ್ತೇನೆ ನೋಡಿ. ಕ್ರೀಮು ರೆಡಿ ಆಯಿತು. ಎಷ್ಟು ಚಂದ ಕ್ರೀಮ್ ಆಯಿತು ನೋಡಿ. ಮುಖ ಅಂತೂ ಪಳ ಪಳ ಹೊಳಿಬೇಕು, ಆ ರೀತಿ ಆಗತ್ತೆ. ಇದನ್ನು ಈಗ ಈ ಬಾಳೆಹಣ್ಣಿನ ಸಿಪ್ಪೆ ಇದೆ ನೋಡಿ, ಯಾವುದಾದ್ರೂ ಓಕೆ. ಕರ್ಬಾಳೆಹಣ್ಣಾದರೆ ತುಂಬಾ ಒಳ್ಳೆಯದು, ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಇದು ಬಾಳೆಹಣ್ಣು ಸ್ಕಿನ್ನನ್ನು ಕ್ಲೀನ್ ಮಾಡುತ್ತೆ, ಹಾಗೆ ಹೊಳೆಯೋ ಥರ ಮಾಡುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಒಂದೇ ದಿನದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇದನ್ನು ನೋಡಿ ಈ ರೀತಿ ಸ್ವಲ್ಪ ತಕ್ಕೋಬೇಕು, ಹೀಗೆ ಸ್ವಲ್ಪ ಸ್ವಲ್ಪ ಹೀಗೆ ತಕೊಂಡು ಈ ಕ್ರೀಮ್ ಜೊತೆ ಈ ಹಣ್ಣಿನ ಸಿಪ್ಪೆ ಇದೆ ನೋಡಿ, ಇದು ಕೂಡ ನಮ್ಮ ಮುಖಕ್ಕೆ ಮಸಾಜನ್ನು ತಗೊಳತ್ತದು. ಈ ರೀತಿ ಮಸಾಜನ್ನು ಮಾಡಬೇಕು. ಅಂದರೆ ಈ ಹಣ್ಣಿನ ಸಿಪ್ಪೆ ಇದೆ ನೋಡಿ, ಸಿಪ್ಪೆಯಲ್ಲಿ ಏನಿದೆ ನೋಡು ಅದು ಕೂಡ ನಮ್ಮ ಮುಖಕ್ಕೆ ಹೋಗಬೇಕಾಗತ್ತೆ. ಆ ರೀತಿ ಮಸಾಜನ್ನು ಕೊಡಬೇಕು. ಇದೇ ರೀತಿ ನೀವು ಹೀಗೆ ಒಂದು ನೀವು ಇದರಲ್ಲಿ ಒಂದು 5 ನಿಮಿಷ ಮಸಾಜ್ ಕೊಡಬೇಕಾಗತ್ತೆ, 1-2 ನಿಮಿಷಕ್ಕೆಲ್ಲ ಆಗಲ್ಲ. ಇದು Scrub ಆಗತ್ತೆ, ಕ್ಲೀನು ಆಗತ್ತೆ, ಹಾಗೆ ಗ್ಲೋ ಬರಲಿಕ್ಕೂ ಅನುಕೂಲ ಆಗತ್ತೆ. ಈ ರೀತಿ ನೀವು ಹೀಗೆ ಒಂದೊಂದೇ ಪೀಸನ್ನು ತಗೊಂಡು ಈ ರೀತಿ ಹೀಗೆ ಸರಿಯಾಗಿ ಇದ್ರೊಳಗೊಂದು ಎಲ್ಲ ಇರುತ್ತೆ ನೋಡಿ ಹಣ್ಣಿನ ಸಿಪ್ಪೆಗೆ, ಅದೆಲ್ಲ ನಮ್ಮ ಸ್ಕಿನ್ನಿಗೆ ಹೋಗಬೇಕು. ಆ ರೀತಿ ಮಸಾಜನ್ನು ಕೊಡಬೇಕು ನೋಡಿ. ಇನ್ನೊಂದು ಪೀಸನ್ನು ತಗೊಳ್ತಾ ಇದ್ದೇನೆ. ಇದು ಕೂಡ ಸ್ವಲ್ಪ ಹೀಗೆ ಜಾಸ್ತಿನೇ ತಗೋಬೇಕು. ಎಷ್ಟು ಕ್ರೀಮ್ ಇದೆ ನೋಡಿ ಅದಷ್ಟು ಈ ಸಿಪ್ಪೆಲೇ ನಾವು ಮಸಾಜನ್ನು ಕೊಡಬೇಕು.
ನಿಮ್ಗೆ ಅನ್ಸಿರ್ಬೋದು ಜೇನುತುಪ್ಪ ಹಾಕಿದರೆ ಅಂದರೆ ಈ ಹುಬ್ಬೆಲ್ಲ ಇದೆ ನೋಡಿ, ಅಲ್ಲಿ ಕೂದಲೆಲ್ಲ ಬಿಳಿ ಆಗತ್ತೆ ಅನ್ಸ್ಬೋದು. ಬಿಳಿ ಆಗಲ್ಲ, ಅಂದರೆ ನಾವು ಇದೇನು ತುಂಬ ಹೊತ್ತೆಲ್ಲ ಇಟ್ಕೊಳ್ಳಲ್ಲಲ್ವ, ಒಂದು 5 ನಿಮಿಷ 4 ನಿಮಿಷ ಹೀಗೆ ಇಟ್ಕೊಂಡು ತೊಳ್ಕೊಬಿಡ್ತೀವಿ. ತೊಳ್ಕೊಂಡಾಗ ಅದೆಲ್ಲ ಹೋಗ್ಬಿಡುತ್ತೆ. ಈ ರೀತಿ ಮಸಾಜ್ ಮಾಡಬೇಕು. ಹಾಗೆ ಇದು ತುಟಿಗೂ ತಾಗಿದ್ರೂ ಏನೂ ಆಗಲ್ಲ. ಹೀಗೆ ಮಸಾಜನ್ನು ಸರಿಯಾಗಿ ಮಾಡಬೇಕು, ಹೀಗೆ ಮೇಲ್ಮುಖದಲ್ಲಿ ಮಾಡಬೇಕಾಗತ್ತೆ. ಈ ಮೂಗಿನ ಈ ಸಂಧಿ ಎಲ್ಲ ಉಂಟಲ್ಲ, ಈ ತುಟಿ ಸಂಧಿ ಎಲ್ಲ ಉಂಟಲ್ಲ, ಅಲ್ಲೆಲ್ಲ ಸರಿಯಾಗಿ ಮಸಾಜ್ ಮಾಡಬೇಕು ನೋಡಿ. ತೋರಿಸ್ತೇನೆ ನಾನು ಯಾವ ರೀತಿ ಮಾಡಬೇಕು ಅನ್ನೋದನ್ನು. ನೋಡಿ, ಖಾಲಿ ಆಯಿತು. ಈ ರೀತಿ ಆಗಿರಬೇಕು. ಅಷ್ಟು ಖಾಲಿ ಮಾಡಬೇಕು, ಯಾಕಂದರೆ ಮುಖ ತಗೊಳತ್ತೆ ಇದು. ಒಂದು 5 ನಿಮಿಷ ನೀವು ಮಸಾಜ್ ಕೊಟ್ಟಾಗ ತಗೊಳತ್ತೆ. ಹಾಗೆ ಸಿಪ್ಪೆ ಆದರೂ ಅಷ್ಟೇ ನೋಡಿ, ಇದು ಮಸಾಜ್ ಮಾಡಿದಾಗ ಈ ರೀತಿ ಎಲ್ಲ ಸೌದು ಹೋಗಿರಬೇಕು. ಇದ್ರದ್ದು ಸಿಪ್ಪೆ ಮೇಲೆ ಇರುತ್ತೆ ನೋಡು, ಅದೆಲ್ಲ ರಸ ಎಲ್ಲ ಸೌದು ಖಾಲಿ ಸಿಪ್ಪೆ, ತೆಳ್ಳಗನ್ ಸಿಪ್ಪೆ ಆಗಿರಬೇಕು. ಅದೇ ರೀತಿ ಸ್ಕಿನ್ನಿಗೆ ಮಸಾಜನ್ನು ಕೊಟ್ಟು ಒಂದು 5 ನಿಮಿಷ ಆಗಿರಬೇಕು. 5 ನಿಮಿಷ ಮಸಾಜ್ ಕೊಡ್ತಾನೇ ಇರಬೇಕು, ಯಾಕಂದರೆ ಇದು ಸವಿಬೇಕಲ್ಲ, ಇದ್ರದ್ದು ರಸನೂ ಸ್ಕಿನ್ನಿಗೆ ಹೋಗಬೇಕು. ಹಾಗೆ ಮಸಾಜ್ ಕೊಟ್ಟು ಕ್ಲೀನಾಗಿ ತೊಳ್ಕೊಬಿಟ್ರೆ ಆಯಿತು. ನೋಡಿ ಎಷ್ಟು ವೈಟ್ ಆಯಿತು ಅಂದ್ಕೊಂಡು ನಾನು 5 ನಿಮಿಷ ಮಸಾಜನ್ನು ಸರಿಯಾಗಿ ಕೊಡಬೇಕು. ಅಂದರೆ ಕಣ್ಣಿನ ಕೆಳಗಡೆ, ಈ ಮೂಗು ಈ ಕಡೆ, ಈ ತುಟಿ ಸಂದು ಸಂದು ಆ ಕಡೆ ಈ ಕಡೆ, ಕುತ್ತಿಗೆ ಹಾಗೂ ನೀವು ಕಿವಿಗೆ ಬೇಕಾದರೂ ಕೊಡ್ಬೋದು. ಹಾಗೆ ನಿಮ್ಮದು ಕುತ್ತಿಗೆ ಹಿಂದ್ಗಡೆ ತುಂಬ ಕಪ್ಪು ಕಪ್ಪಿದ್ರೂ ಕೂಡ ಕೊಡ್ಬೋದು. ನಾನು ಈಗ ಮುಖಕ್ಕೆ ಹಾಗೆ ಕುತ್ತಿಗೆಗೆ ಅಷ್ಟೇ ಕೊಟ್ಟಿದ್ದೇನೆ, ಅಂದರೆ ಹಿಂದ್ಗಡೆ ಎಲ್ಲ ಕಪ್ಪಲ್ಲೇ ಇಲ್ಲ ನೋಡಿ. ಎಷ್ಟು ನೋಡಿ, ಎಷ್ಟು ಹತ್ತಿರದಿಂದ ನೋಡಿ ಎಷ್ಟು ವೈಟ್ ವೈಟ್ ಆಗಿದೆ. ಹಾಗೆ ಈಗ ನಾನು ಅದೆಲ್ಲ ಹಾಕಿದ್ನಲ್ವ, ಒಂದು 5 ನಿಮಿಷ ಬಿಡಬೇಕಾಗತ್ತೆ. ಅಂದರೆ ಅದೆಲ್ಲ ತಗೊಳತ್ತಲ್ವ, ಅಂದರೆ ಸ್ವಲ್ಪ ಬಿಸಿ ಬಿಸಿ ಆಗತ್ತೆ. ಯಾಕಂದರೆ ಮಸಾಜ್ ಮಾಡ್ತೀವಲ್ಲ, ಅಂದರೆ Scrub ಆಗತ್ತೆ ಅದು, ಸಕ್ಕರೆ ಪುಡಿ ಹಾಕಿದ್ವಲ್ಲ. ಹಾಗೆ 5 ನಿಮಿಷ ಮಸಾಜ್ ಮಾಡಿದಾಗ Scrub ಆದ ನಂತರ ಸ್ವಲ್ಪ ಬಿಸಿ ಬಿಸಿ ಆಗತ್ತೆ ಸ್ಕಿನ್ನು. ಆದರೂ ಕೂಡ ಒಂದು 5 ನಿಮಿಷ ನಿಲ್ಲಬೇಕು, ಅದು ತಗೋಬೇಕು. ನಂತರ ಅದನ್ನು ನಾವು ಮುಖವನ್ನು ಸರಿಯಾಗಿ ನೀರೆಲ್ಲ ತೆಕ್ಕೊಂಡು ಒರೆಸ್ಕೋಬೇಕು. ಹೀಗೆ ಎಷ್ಟು ನೋಡಿ, ನೀವೇ ನೋಡಿ ಎಷ್ಟು ಫಳ ಫಳ ಅಂತ ಹೊಳೆಯುತ್ತೆ. ಹಾಗೆ ವೈಟ್ ವೈಟ್ ಆಗುತ್ತೆ. ಹೀಗೆ ಮುಟ್ಟಿದ್ರು ಕೂಡ ಒಂದು ರೀತಿ ಹೀಗೆ ಚಿಕ್ಕ ಮಕ್ಕಳ ಸ್ಕಿನ್ ಇದೆ ನೋಡಿ, ಹಾಗೆ ಮುಟ್ಟಿದಾಗ ಆಗತ್ತೆ. ಇದೇ ರೀತಿ ಮಾಡಿ ನೀವು ಸ್ಕಿನ್ ಅಂತೂ ತುಂಬಾ 100ಕ್ಕೆ 100 ರಿಸಲ್ಟ್ ಬರುತ್ತೆ, ಆಯಿತಾ. ಈಗ ಈ ಸ್ಕಿನ್ನಿಗೆ ಕ್ಲೀನಿಂಗ್ ಆಯಿತು, ಹಾಗೆ Scrub ಆಯಿತು. ಈಗ ಈ ಮುಖ ಎಲ್ಲ ಸ್ವಲ್ಪ ಹೀಟ್ ಆಗಿರತ್ತಲ್ವ, ಅಂದರೆ ನಾವು ಈಗ ಮಸಾಜ್ ಕೊಟ್ಟಾಗ ತುಂಬಾ ಮಸಾಜ್ ಕೊಡ್ತೀವಿ, ಸ್ವಲ್ಪ ಹೀಟ್ ಹೀಟಾಗಿ ಸ್ಕಿನ್ನಿಗೆ ಸ್ವಲ್ಪ ಹಿಂಗೆ ಒಂದು ರೀತಿ ಆಗತ್ತೆ. ಆಗ ಈಗ ಪ್ಯಾಕನ್ನು ಹಾಕಬೇಕಾಗತ್ತೆ, ಅಂದರೆ ಆ ಸ್ಕಿನ್ನಿಗೆ ಸ್ವಲ್ಪ ಕೋಲ್ಡಾಗಿ ತಂಪು ಬೇಕಾಗತ್ತೆ.
ಅದಕ್ಕೆ ಈಗ ನಾನೀಗ ಸ್ವಲ್ಪ ಅಂದರೆ ಈ ಕೆಲವೊಬ್ಬರಿಗೆ ಮೊಡವೆ ಎಲ್ಲ ಇರುತ್ತೆ ನೋಡಿ, ಅಂಥವರಿಗೆ ಸ್ವಲ್ಪ ಬಿಸಿ ನೀರನ್ನು ಇಟ್ಕೋಬೇಕು. ಹೀಗೆ ಬಿಸಿ ನೀರು ಇಟ್ಕೊಂಡು ಅದರಲ್ಲಿ ಬಟ್ಟೆ ಅದಿಸಿ ಸ್ವಲ್ಪ ಹೀಗೆ ಉದ್ಕೋಬೇಕು. ಹೀಗೆ ಸ್ವಲ್ಪ ಒತ್ತಿ, ಸ್ವಲ್ಪ ಜಸ್ಟ್ ನಿಮ್ಮ ಮುಖ ಎಷ್ಟು ತಗೊಳತ್ತೆ ನೋಡಿ ಅಷ್ಟು ಬಿಸಿ ಇರಬೇಕಾಗತ್ತೆ. ಹೀಗೆ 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 ಕೊಡಬೇಕು. ಒಂದು 5 ನಿಮಿಷ ಬಿಟ್ಟು, ಅಂದರೆ ಸ್ವಲ್ಪ ಕೂಲಾಗಬೇಕು ಸ್ಕಿನ್ನು. ಹಾಗೆ ಈ ರೀತಿ ನೀವು ಕೊಟ್ಟಾಗ ನಿಮ್ದು ಆ ಮೊಡವೆ ಎಲ್ಲ ಇರುತ್ತೆ ನೋಡಿ, ಆ ಡೆಡ್ ಸ್ಕಿನ್ನು ಕೂಡ ಇರುತ್ತೆ, ಅದೆಲ್ಲ ಮೇಲೆದ್ದು ಬಂದಿರುತ್ತೆ. ಅಂದರೆ ನಾವು ಮಸಾಜನ್ನು ಕೊಟ್ಟಾಗ ಅದೆಲ್ಲ ಬಂದಾಗ ಈ ಬಿಸಿ ನೀರಿಗೆ ಹೊರಟು ಹೋಗ್ಬಿಡುತ್ತೆ. ಅದಕ್ಕೆ ಈ ರೀತಿ ಬಿಸಿ ನೀರನ್ನು ಕೊಡಿ ನೀವು. ಈ ರೀತಿ ಬಿಸಿ ನೀರಿಂದ ಒಂದು ಬಟ್ಟೆಯಿಂದ ಹೀಗೆ ಮಸಾಜನ್ನು ಮಾಡಬೇಕು. ಅಂದರೆ ಹೀಗೆ ಒತ್ತಿ ಒತ್ತಿ ಕೊಡಬೇಕಾಗತ್ತೆ ಹೀಗೆ ಸ್ಕಿನ್ನಿಗೆ ಸ್ವಲ್ಪ. ಅಂದರೆ ಆ ಡೆಡ್ ಸ್ಕಿನ್ ಎಲ್ಲ ಇದ್ದದ್ದು ಹೊರಟೋಗ್ಬಿಡುತ್ತೆ. ಈ ರೀತಿ ನೀವು ಹಿಂಗೆ ಬಿಸಿ ನೀರನ್ನು ಒತ್ತಿ ಒತ್ತಿ ಕೊಟ್ಟಾಗ ಅದೆಲ್ಲ ಹೊರಟೋದ ನಂತರ ಸರಿಯಾಗಿ ಹೀಗೆ ಕ್ಲೀನಾಗಿ ಉದ್ಕೊಬಿಟ್ರೆ ಆಯಿತು. ನಂತರ ಇದಕ್ಕೆ ನಾವು ಸ್ಕಿನ್ ಅಂದರೆ ಸ್ಕಿನ್ನು ಚೆನ್ನಾಗಿರ್ಬೇಕಲ್ವ, ಸ್ಕಿನ್ನಿಗೆ ಕೂಲಾಗಿರಬೇಕು ಅಂತ ಈಗ ಒಂದು ಪ್ಯಾಕನ್ನು ರೆಡಿ ಮಾಡಬೇಕಾಗತ್ತೆ. ಈ ಬಿಸಿ ನೀರಿಂದ ಶಾಖ ಕೊಡ್ತೀವಲ್ಲ, ಅದು ನಿಮಗೆ ಮೊಡವೆ ಇಲ್ಲ ಅಂದರೂ ಕೂಡ ಕೊಡ್ಬೋದು. ಯಾಕಂದರೆ ಕೆಲವೊಬ್ಬರಿಗೆ ಸ್ಕಿನ್ನು ಸ್ವಲ್ಪ ಒರಟು ಒರಟಾಗಿರುತ್ತಲ್ವ, ಅದೆಲ್ಲ ಸರಿಯಾಗತ್ತೆ. ಅಂದರೆ ಸ್ಕಿನ್ನು ಒಡೆಯೋ ಚಾನ್ಸಸ್ ಎಲ್ಲ ಇರುತ್ತೆ ನೋಡಿ ಅಂಥವರಿಗೆ, ಅಂದರೆ ಸ್ವಲ್ಪ ಬಿರುಕು ಬರೋದು ಅಂತೀರಿ, ಆ ರೀತಿ ಆದಾಗ ಅಂಥವರಿಗೆ ಈ ಬಿಸಿ ನೀರಿಂದ ಸ್ವಲ್ಪ ಹೀಗೆ ಒತ್ತಿ ಒತ್ತಿ ಕೊಟ್ಟಾಗ ಆ ಸ್ಕಿನ್ನೆಲ್ಲ ಅದು ಓಪನ್ ಆಗಿ, ಅಂದರೆ ಅದೆಲ್ಲ ಓಪನ್ ಆಗಿ ನೈಸ್ ಆಗುತ್ತೆ. ಈಗ ನಾವು ಪ್ಯಾಕ್ ಹಾಕ್ತೀವಲ್ಲ, ಆವಾಗ ನೈಸ್ ಆಗಿ ತುಂಬ್ತಾ ಬರುತ್ತೆ. ಅಂದರೆ ಈ ಗುಳ್ಳೆ ಗುಳ್ಳೆ ಎಲ್ಲ ಇರುತ್ತೆ ನೋಡಿ, ಅದು ಕೂಡ ಸ್ವಲ್ಪ ಓಪನ್ ಆದ ಹಾಗೆ ಆಗಿ ನಂತರ ಅದಕ್ಕೆ ಪ್ಯಾಕ್ ಹಾಕಿದಾಗ ಅದೆಲ್ಲ ಸರಿ ಆಗ್ತಾ ಬರುತ್ತೆ. ಈ ರೀತಿ ನೀವು ಮಾಡಬೇಕು. ಯಾಕಂದರೆ ಇದು ವಾರಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಹೀಗೆ ಮಾಡಿಕೊಂಡ್ರು ಕೂಡ ಆಯಿತು. ಸ್ವಲ್ಪ ದುಡ್ಡಿದ್ರೆ ಆಯ್ತಲ್ವ. ಒಂದು ಕಾಫಿ ಪೌಡ್ರು, ಹಾಗೆ ಜೇನುತುಪ್ಪ, ಒಂದು ಬಾಳೆಹಣ್ಣಂತೂ ಹೀಗೆ ಇರತ್ತಲ್ವ, ಅಷ್ಟೇ. ಒಂದು ಸ್ವಲ್ಪ ಸಾಮಾನಿದ್ರೆ ಆಯಿತು. ನಾವು ಪಾರ್ಲರಿಗೆ ಹೋದರೆ ಇದಕ್ಕೆ ನೀವು 800-1000 ರೂಪಾಯಿ ಕೊಡಬೇಕಾಗತ್ತೆ. ನಾವು ಮನೆಯಲ್ಲಿರೋ ವಸ್ತು ಬಳಸಿ ನಾವು ಮನೆಯಲ್ಲೇ ಸ್ಕ್ರಬ್ಬು ಕ್ಲೀನಿಂಗು ಪ್ಯಾಕನ್ನು ಹಾಕ್ಕೊಂಡು ನಮ್ಗೆ ಸ್ಕಿನ್ನು ಗ್ಲೋ ಆಗಿ ಕಾಣೋ ಥರ ನಾವು ಮಾಡ್ಕೋಬೋದು. ಈಗ 5 ನಿಮಿಷ ಆಯಿತು ನೋಡಿ, ನಾನೀಗ ಬಿಟ್ಟಿಟ್ಟಿದ್ದೆ. ಈಗ ಬಿಸಿ ನೀರಿಂದ ಹೀಗೆ ಒತ್ತಿ ಒತ್ತಿ ಇಟ್ಟಿದ್ದೆ. ನಿಮಗೇನಾದರೂ ಹೀಗೆ ಆ ಡೆಡ್ ಇದು ಮೊಡವೆ ಎಲ್ಲ ಇದ್ದರೆ ಅದನ್ನೆಲ್ಲ ಸ್ವಲ್ಪ ಹೀಗೆ ಒತ್ತಿ ನೀವು ತೆಗಿಬೋದು, ಅಥವಾ ಈ ಟವೆಲಿಂದನೇ ಸ್ವಲ್ಪ ಹೀಗೆ ಒತ್ತಿ ತೆಗೆದಾಗ ಅದು ಹೊರಟೋಗ್ಬಿಡತ್ತೆ. ಹೀಗೆ ಸ್ವಲ್ಪ ಒತ್ತಿ ತೆಗಿಬೇಕು. ಅಂದರೆ ಸ್ವಲ್ಪ ಮೇಲ್ಗಡೆ ಮಾಡಬೇಕು, ಕೆಳಗಡೆ ಮಾಡಬೇಕು, ಅಡ್ಡ ಮಾಡಬೇಕು. ಹೀಗೆ ಮಾಡಿದಾಗ ಅದು ಕಿತ್ತು ಹೋಗ್ಬಿಡತ್ತೆ, ಆಯಿತಾ?
ಈಗ ಒಂದು ಪ್ಯಾಕನ್ನು ರೆಡಿ ಮಾಡುವ. ನೋಡಿ ಎಷ್ಟು ಚೆಂದ ಆಯಿತು ಅಂದ್ಕೊಂಡೆ. ನೀವು ನಂದು ಮೊದಲು ನಾನು ಮೊದಲಿನ ವಿಡಿಯೋದಲ್ಲೆಲ್ಲ ನೋಡಿದ್ರಲ್ಲ, ಆ ಟೈಮಲ್ಲೆಲ್ಲ ಹೇಗಿದ್ದೆ. ಈಗ ನಾನು ಈ ರೀತಿ ಸ್ಕ್ರಬ್ಬೆಲ್ಲ ಮಾಡಿದಾಗ ನೋಡಿ ಎಷ್ಟು ವೈಟ್ ವೈಟ್ ಆಗಿ ನಿಮಗೆ ಗೊತ್ತಾಗತ್ತೆ ನೋಡಿ ಯಾವ ರೀತಿ ಆಗಿದೆ ಅಂದ್ಕೊಂಡು. ಈಗ ಪ್ಯಾಕನ್ನು ಹಾಕಿ ಅಂದರೆ ರೆಡಿ ಮಾಡಿ ತೋರಿಸ್ತೇನೆ ಆಯಿತಾ. ಮೊದಲಿಗೆ ಕಡಲೆ ಹಿಟ್ಟು ಬೇಕು. ಕಡಲೆ ಹಿಟ್ಟು ನಿಮ್ಮ ಸ್ಕಿನ್ನಿಗೆ 1 ಸ್ಪೂನ್ ಸಾಕಾಗತ್ತೆ. ಅಂದರೆ ನಿಮ್ಗೆ ಸ್ವಲ್ಪ ದಪ್ಪ ಹಾಕಬೇಕು, ಹಾಗೆ ತುಂಬ ಆ ಬ್ಲ್ಯಾಕ್ ಇರ್ತಾರೆ ನೋಡಿ ಅಂಥವ್ರಿಗೆ ಬೇಕಂದರೆ 2 ಸ್ಪೂನ್ ಹಾಕ್ಬೋದು. ಸ್ವಲ್ಪ ವೈಟ್ ಇದ್ದವರಿಗೆ ಇನ್ನೂ ಗ್ಲೋ ಬರಬೇಕು ಅಂದರೆ 1 ಸ್ಪೂನು ಸಾಕಾಗತ್ತೆ. ನಿಮಗೆ ಕಿವಿಗೆ ಅಂದರೆ ಕುತ್ತಿಗೆ ಹಿಂದ್ಗಡೆ ಎಲ್ಲ ಬೇಕು ಅಂದರೆ 2 ಸ್ಪೂನನ್ನು ಹಾಕಿ. ನಾನೀಗ ಮುಖಕ್ಕೆ ಹಾಗೆ ನೆಕ್ಕಿಗೆ ಅಂತ 1 ಸ್ಪೂನನ್ನು ಹಾಕ್ತೇನೆ. ಹಾಗೆ ಕಾರ್ನ್ ಫ್ಲವರು ಇದು ಕೂಡ 1 ಸ್ಪೂನ್ ಹಾಕಬೇಕು. ತುಂಬ ಜಾಸ್ತಿನೂ ಹಾಕಬಾರ್ದು, ಕಡಿಮೆನೂ ಹಾಕಬಾರ್ದು. ನಾನು ಹೇಳಿದ್ನಲ್ಲ, ಇದೇ ರೀತಿಲಿ ನೀವು ಮಾಡಿ, ಸ್ವಲ್ಪನೂ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ಮು ಆಗಲ್ಲ. ಸ್ಕಿನ್ನು ಕೂಡ ನಾನು ಹೇಳ್ದ ಹಾಗೆ ಆಗತ್ತೆ ಆಯಿತಾ. ಇವಿಷ್ಟನ್ನು ಹಾಕಬೇಕು. ಸ್ವಲ್ಪ ಮಿಕ್ಸ್ ಮಾಡಿ ಇದಕ್ಕೆ ರೋಸ್ ವಾಟರ್ ಹಾಕಬೇಕಾಗತ್ತೆ. ಇದು ರೋಸ್ ವಾಟರು ಸ್ಕಿನ್ನಿಗೂ ಒಳ್ಳೆಯದು, ಹೇರಿಗೂ ಒಳ್ಳೆಯದು. ಇದು ಕೂಡ ನೈಸಾಗಿ ಮಾಡುತ್ತೆ ಸ್ಕಿನ್ನು, ಒಂದು ಗ್ಲೋ ಬರಲಿಕ್ಕೆ ಅನುಕೂಲ ಆಗುತ್ತೆ ನೋಡಿ ರೋಸ್ ವಾಟರು. ನಿಮ್ಮ ಮನೇಲಿ ರೋಸ್ ವಾಟರ್ ಇಲ್ಲ ಅಂದರೆ ನಿಮ್ಮ ಮನೇಲಿ ಗುಲಾಬಿ ಹೂವು ಇರತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಹೀಗೆ ಹಿಂಡಿ ರಸ ತೆಗಿಬೇಕು. ಆ ನೀರು ಹಾಕಿದರೂ ಓಕೆ, ಇಲ್ಲಾಂದರೆ ನೀವು ರೋಸ್ ವಾಟರ್ ತಂದಿಟ್ಕೋಬೇಕಾಗತ್ತೆ. ಇದು ಕೂಡ ಎಷ್ಟು ಬೇಕು ನೋಡಿ, ಇದಕ್ಕೆ ಅಷ್ಟನ್ನು ಹಾಕಿ ರೋಸ್ ವಾಟರಲ್ಲೇ ಇದನ್ನು ಕಲಿಸ್ಬೇಕಾಗತ್ತೆ. ಅಂದರೆ ತುಮಗೆ ಒಂದು ದಿನದಲ್ಲೇ ಗೊತ್ತಾಗತ್ತೆ. ಅಂದರೆ ದಿಢೀರಂತ ನೀವು ಎಲ್ಲಿಗಾದರೂ ಹೋಗಬೇಕಂದಾಗ ಮಾಡ್ಕೊಂಡು ಹೋಗ್ಬೋದು. ತುಂಬಾ ಚೆಂದ ಕಾಣುತ್ತೆ ನೋಡಿ. ಈ ರೀತಿ 1 ಸ್ಪೂನ್ ಹಾಕಿದ್ದೆ ಸಾಕಾಗತ್ತೆ. ತುಂಬ ತೆಳ್ಳಗಲೆ ಇರಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕಾಗತ್ತೆ. ಅಂದರೆ ಸ್ಕಿನ್ ಮೇಲೆ ಕುತ್ಕೋಬೇಕಲ್ವಾ. ಇದು ಕೂಡ ಸ್ವಲ್ಪ ಒಂದೆರಡು ನಿಮಿಷ ಹೀಗೆ ಮಿಕ್ಸ್ ಆಗಬೇಕು, ಅಂದರೆ ಸರಿಯಾಗಿ ಮಿಕ್ಸ್ ಆಗಬೇಕು. ಕಾರ್ನ್ ಫ್ಲವರು ಕೂಡ ಕಡಲೆ ಹಿಟ್ಟು ಎರಡು ಸರಿಯಾಗಿ ಮಿಕ್ಸ್ ಆಗಬೇಕು. ನೋಡಿ ಎಲ್ಲ ಖಾಲಿ ಆಯಿತು. ಮುಖದ ತುಂಬ ಹಚ್ಕೋಬೇಕು, ಅಂದರೆ 5 ನಿಮಿಷ ಹಾಗೆ ಬಿಡಬೇಕು. 5 ನಿಮಿಷ ಬಿಟ್ಟು ಸ್ವಲ್ಪ 5 ನಿಮಿಷದ ನಂತರ ಮಸಾಜನ್ನು ಕೊಡಬೇಕು. ಸ್ವಲ್ಪ ಮಸಾಜನ್ನು ಕೊಟ್ಟು ಕ್ಲೀನಾಗಿರೋ ನೀರಲ್ಲಿ ತೊಳ್ಕೊಬಿಟ್ರೆ ಆಯಿತು. ನೋಡಿದ್ರಲ್ಲ ಯಾವ ರೀತಿ ಸ್ಕ್ರಬ್ ಮಾಡೋದು, ಹಾಗೆ ಪ್ಯಾಕ್ ಹಾಕೋದು ಅಂತ. ಪ್ಯಾಕ್ ಹಾಕಿ 5 ನಿಮಿಷ ಬಿಟ್ಟು ಮಸಾಜ್ ಕೊಟ್ಟು ತೊಳ್ಕೊಬೇಕು. ನಂತರ ನಿಮ್ಮದು ಯಾವುದಾದ್ರೂ ಫೇಶಿಯಲ್ ಕ್ರೀಮ್ ಇರುತ್ತೆ ನೋಡಿ, ಕಿಟ್ಕೊಂಡ್ರೆ ಆಯಿತು. ಹಾಗೆ ಬಿಸಿ ನೀರಲ್ಲಿ ತೊಳಿಬಾರ್ದು. ಅಂದರೆ ನಾನು ಫಸ್ಟ್ ಸ್ವಲ್ಪ ಬಿಸಿ ನೀರು ಹಾಕಿದ್ನಲ್ಲ, ಅದು ಆ ಡೆಡ್ ಸ್ಕಿನ್ನೆಲ್ಲ ಸರಿಯಾಗಲಿಕ್ಕೆ ಮಾಡೋದು. ನಂತರ ನೀವು ಪ್ಯಾಕ್ ಹಾಕಿದ ನಂತರ ಬಿಸಿ ನೀರು ತಾಗಿಸ್ಬಾರ್ದು, ಸ್ವಲ್ಪ ತಂಪು ನೀರಲ್ಲೇ ನೀವು ತೊಳ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ಯಾವುದಾದ್ರೂ ನಿಮ್ಗೆ ಇಷ್ಟ ಇದ್ದ ಕ್ರೀಮನ್ನು ಕಿಟ್ಕೊಂಡ್ರೆ ಆಯಿತು. ಹಾಗೆ ಸೋಪ್ ಏನು ಹಾಕಬಾರ್ದು. ಈ ರೀತಿ ನೀವು ವಾರಕ್ಕೊಮ್ಮೆ ಮಾಡ್ತಾ ಬನ್ನಿ, ನಿಮ್ಮ ಸ್ಕಿನ್ನು ಕೂಡ ತುಂಬಾ ಪಳಪಳ ಹೊಳೆಯುತ್ತೆ, ಎಷ್ಟು ಚಂದ ಕಾಣುತ್ತೆ ನೋಡಿ. ನೀವೇ ನೋಡಿದ್ರಲ್ಲ, ನಾನು ತೋರಿಸಿದ್ನಲ್ಲ ಎಷ್ಟು.